ರೀ ನೋಡ್ರಿ, ನಾನು ಹೇಳೋದನ್ನ ಒಸಿ ಕಿವಿಗೊಟ್ಬಿಟ್ಟು ಕೇಳಿಸ್ಕೊಳ್ಳಿ. ಏನು ಗೊತ್ತಾ, ನಮ್ಮ ಹೊತ್ತಿಗೆ ಏನೋ ಪಿಲಾನ್ ಮಾಡ್ತಾವಳೆ ಅಂತ ಅನ್ನಿಸ್ತದೆ. ಎಣ್ಣೆ ಅಂಗಡಿಗೆಲ್ಲ ಹೋಯ್ತಾಳಂತೆ, ಏನೋ ಕುಡು ಕೃಷ್ಣ ಅಂತ ಹೇಳ್ಬಿಟ್ಟೆಲ್ಲ ಮಾತಾಡ್ತಾ ಇದ್ಲು. ನಮ್ಮ ಅಣ್ಣಂತಾಗೆ ಜಗಳಾಡ್ಬೇಕಾದ್ರೆ ನಾನು ನೋಡಿದ್ನಲ್ಲ ರೀ, ಅದೇನೋ ಸೀಕ್ರೆಟ್ ನಿಮ್ಗೆ ಆಮೇಕಿಂದ ಹೇಳ್ತೀನಿ, ಸುಮ್ಕಿರಿ ಸುಮ್ಕಿರಿ ಅಂತ ಹೇಳ್ಬಿಟ್ಟು ಸ್ಯಾನಿ ಹೇಳ್ತಾ ಇದ್ಲು. ನೋಡಿ, ನಿಮ್ಮ ತಲೆನಾಗ ಬುದ್ಧಿ ಇಲ್ಲ ಅಂತ ನನಗೆ ಗೊತ್ತು, ಆದ್ರೂ ಒಸಿ ಬುದ್ಧಿನಾದ್ರೂ ಉಪಯೋಗಿಸ್ಬಿಟ್ಟು ನಮ್ಮ ಹೊತ್ತಿಗೆ ಏನು ಮಾಡ್ತಾವಳೆ ಅನ್ನೋದನ್ನ ನನಗೆ ಗೊತ್ತಾಗಂಗೆ ಮಾಡು ಅಷ್ಟೇನಿಯ. ಏನು ಮಾಡ್ತಾ ಇರ್ಬೋದು ಯೋಚನೆ ಮಾಡು, ಏನು ಮಾಡ್ತಾವಳೆ, ಏನು ಮಾಡ್ತಿರ್ಬೋದು, ಏನು ಪಿಲಾನ್ ಮಾಡ್ತಿರ್ಬೋದು, ಅದೆಲ್ಲ ನನಗೆ ಗೊತ್ತಾಗಬೇಕು, ಸರಿನಾ? ನಿಮ್ಗಿನ್ನೇನು ಕ್ಯಾಮೆ ಐತೆ? ಏನು ಕ್ಯಾಮೆ ಇಲ್ಲ ತಾನೇ? ನಮ್ಮ ಹೊತ್ತಿಗೆ ಎಲ್ಲೋಯ್ತದ ಅಲ್ಲಿ ಹೋಗಿ ನಿಂತ್ಕ. ಏನು ಮಾತಾಡ್ತಾಳೋ ಎಲ್ಲ ಕೇಳಿಸ್ಕೊಂಡು ಬಂದು ನನಗೆ ಹೇಳು. ಏನೋ ದೊಡ್ಡ ವ್ಯವಹಾರನೇ ಮಾಡ್ತಿರ್ಬೇಕು ಅನ್ನಿಸ್ತದೆ.
ಹೌದೇ? ಹ್ಞೂ ಸರಿ ಸರಿ, ಹಂಗಾರೆ ನೀನು ಹೇಳ್ದಂಗೆ ಏನೇ ಮಾಡ್ತೀನಿ ಬಿಡು.
ನೋಡ್ರಿ, ತುಂಬಾನೇ ಹೇಳ್ಬಿಟ್ಟಿದ್ದೀನಿ ನಿನ್ಗಂತೂ. ಎಡವಟ್ಟು ಮಾತ್ರ ಮಾಡಬೇಡ, ನಾನು ಈಗಲೇ ದೇವ್ರನ್ನೇ ಹೇಳ್ಬಿಟ್ಟಿದ್ದೀನಿ, ಯಾವ ಎಡವಟ್ಟೂ ಹಾಕ್ಕೊಡ್ದು, ಸರಿನೇ? ಒಂದು ಚೂರು ಎಡವಟ್ಟಿನ ಆಯ್ತರೆ ಸುಮ್ಮನೆ ಬಿಡೋಕ್ಕಿಲ್ಲ. ನಮ್ಮ ಹೊತ್ತಿಗೆ ಗೊತ್ತಾಗೋದಾಗ್ಲಿ, ನಮ್ಮ ಹೊತ್ತಿಗೆ ಏನಾನ ಇದು ಮಾಡೋದಾಗ್ಲಿ ಅವೇನೂ ಮಾಡಕ್ಕೆ ಹೋಗ್ಬೇಡ. ನಾನು ಹೇಳ್ದಷ್ಟು ಮಾಡು. ಫಸ್ಟ್ ಹೋಗ್ಬಿಟ್ಟು ನಮ್ಮ ಹೊತ್ತಿಗೆಯಿಂದನೇ ಸುತ್ತಾಡ್ತಿರು. ಅಲ್ಲೆಲ್ಲ ಕುಂತ್ಕೊಂಡು ಅವರು ಮಾತಾಡ್ತಿರ್ತಾರೆ, ನನಗೆ ಗೊತ್ತು, ಕುಂತ್ಕೊಂಡು ಸಣ್ಣದಾಗಿ ಮಾತಾಡ್ತಿರ್ತಾರೆ. ಆವಾಗ ಅಚ್ಚುಕಟ್ಟಾಗಿ ಹೋಗ್ಬಿಟ್ಟು ಎಲ್ಲ ಕೇಳಿಸ್ಕೊಂಡು ಏನು ಗೊತ್ತಿಲ್ವೇನೋ ಅನ್ನೋ ವಾಪಸ್ ಬಂದ್ಬಿಡ್ಬೇಕು ನೀನು. ಅದೆಲ್ಲ ಬಂದ್ಬಿಟ್ಟು ನನಗೆ ಹೇಳು, ಅದೇನು ಸೀಕ್ರೆಟು ಅಂತ ಹೇಳ್ಬಿಟ್ಟು ನನಗೂ ಗೊತ್ತಾಯ್ತದೆ.
ಏ ನೀನು ನನ್ನೇ ಅನ್ಕೊಬಿಟ್ಟಿದ್ಯಾ? ಅಷ್ಟೊಂದು ದಡ್ಡ ಮಗ ಅಂತ ಅನ್ಕೊಬಿಟ್ಟಿದೀಗ ನೀನು? ಆ ನಿಂಗೆ ಇನ್ನೂ ಗೊತ್ತಿಲ್ಲ ಇಂಥವ್ರಾಗೆಲ್ಲ ಎಂಥ ಟ್ಯಾಲೆಂಟೆಡ್ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ನೋಡ್ತಾ ಇರು.
ಅದೇನು ತೋರಿಸ್ತೀವೋ ಏನು ಮಾಡ್ತೀವೋ ಹೋಗು. ಸುಮ್ಕೇನಿಯ ಟ್ಯಾಲೆಂಟ್ ಅಂತೆ ಟ್ಯಾಲೆಂಟ್. ಅಯ್ಯೋ ನನ್ನ ಕರ್ಮ. ಸರಿ ಸರಿ ಆಯಿತು, ಫಸ್ಟ್ ಹೋಗ್ಬಿಟ್ಟು ಅದೇನೋ ಮಾಡಿ ನಡಿ. ನಾನು ಹೇಳಿದ ಕೆಲಸನ ಮುಗಿಸ್ಬಿಟ್ಟು ಬಾ.
ಸರಿ ಬಿಡೆ, ಆಯ್ತು.
ಏನು ಮಾಡ್ತಿರ್ಬೋದು ನಮ್ಮ ಹೊತ್ತಿಗೆ? ಸೀಕ್ರೆಟಾಗಿ ಏನಾರ ಬಿಸ್ನೆಸ್ ಮಾಡ್ತಾವಳ ಅಂತ ನಾನು ಮಾಡ್ತೀನಿ. ಅವಳು ಏನು ಮಾಡ್ತಾಳೋ ಅದನ್ನ ನಾನು ಮಾಡಲಿಲ್ಲ ಅಂತಂದ್ರೆ ಕೇಳು, ಅವಳು ಮಾಡಿದ್ದನ್ನೆಲ್ಲ ಅವಳಿಗಿನ ಸಂದಕ್ಕೆ ಏನೇ ಮಾಡಿ ತೋರಿಸ್ಬೇಕು ನಾನು. ನಮ್ಮಮ್ಮನೇ ಕರ್ಕೊಂಡು ಕರ್ಕೊಂಡು ಚಿಕ್ಕತ್ತಳೆ 15 ಲಕ್ಷ ಸಿಕ್ಬಿಡ್ತದೆ ಅಂತ ಹೇಳ್ಬಿಟ್ಟು. ಇಲ್ಲ, ನಮ್ಮಮ್ಮನ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ ನಾನು.
ಯವ್ವ ಪಾರಿ, ನಿನ್ ಗಂಡಿಂದ ನಾನು ನನ್ ಗಂಡ ಕುಡ್ಕಿ ಮಾಡ್ಕೊಬಿಟ್ಟವನೇ. ಅಯ್ಯೋ ಪದ್ದಿ, ಕುಡಿಬೇಡ ಕಣ್ಲೆ ಕುಡಿಬೇಡ ಕಣ್ಲೆ ಅಂತ ಹೇಳ್ಬಿಟ್ಟು ಬಾಯ್ ಬಾಯ್ ಬಡ್ಕತವನ ಕಣ್ಲೆ ಪಾರಿ. ಹೋಗತ್ತಾಗೆ ನೀನು ನಂಬ್ಕೊಬಿಟ್ಟು ನಾನು ನಿನ್ನಿಂದನೇ ನೀ ನಿಧಿಯ ಹೆಂಗೋ ಸಿಗ್ತದೆ ನಂಗೆ, ನಿಧಿಯ ಕದಿಯಕ್ ಹೋಗನಿ ಅಂತ ಹೇಳ್ಬಿಟ್ಟು ಏನೇನೇನೇನೋ ಪಿಲಾನ್ ಮಾಡ್ಕೊಬಿಟ್ಟು ಈಗ ನೋಡ್ರೆ ನಿನ್ ಗಂಡ ಕೈ ಎತ್ ಬಿಡದ. ಆ ನನ್ ಮಗನ್ ಎಷ್ಟು ಗೊತ್ರು ಕೇಳೋದಿಲ್ಲ ನೋಡು. ನೀನ್ ಕರ್ಕೊಂಡೋಗಿ ತೋರ್ಸಿದ್ಮೇಲೆ ನೀ ಕಾಸು ಕೊಡೋದು ಅಂತ ಹೇಳ್ಬಿಟ್ಟು ಕುಂತಿದ್ರೆ ಮುಚ್ಕೊಂಡ್ ಕರ್ಕೊಂಡೋಗಿ ತೋರ್ಸನು. ನಾವೇ ನೀ ಅಯ್ಯೋ ಬಿಡು ಏನೋ ಕರ್ಕೊಂಡೋಯ್ತಾನೇನೋ ಅಂತ ಹೇಳ್ಬಿಟ್ಟು ಮೊದ್ಲೇ ನೀ ಎಣ್ಣೆ ಕುಡ್ಸಿದ್ವಲ್ಲ ಅದೇ ನೀ ತೆಪ್ಪಾಕಿದ್ದು. ಈಗ ನಿನ್ ಗಂಡ ಬತ್ತಾನಲ್ಲ, ನಿನ್ ಗಂಡ ಬಂದಿದ ತಕ್ಷಣ ನೀಟಾಗಿ ಮಾತಾಡು, ನಾನು ಮಾತಾಡ್ತೀನಿ. ಹಣ ಹಿಂಗಿಂಗೆ ನಿನ್ಗೆ ಬೇಕಾದ್ರೆ 5 ಬಾಟ್ಲು ಕೊಡಿಸ್ತೀವಿ, ಹಂಗೆ ಹೋಗ್ಬಿಟ್ಟು ಹಂಗೆ ಬಂದ್ಮೇಲೆ 5 ಬಾಟ್ಲು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳೋಣ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಒಪ್ಕತದ ಅಣ್ಣ. ನೋಡು, ತಾಳ್ಮೆಯಿಂದ ನೀನೇ ಮಾತಾಡ್ಬೇಕು, ಇಲ್ಲ ಅಂತಂದ್ರೆ ಅಣ್ಣಯ್ಯ ಒಪ್ಕತದ ಹೇಳು.
ಹ್ಞೂ ಪದಿ, ನೀನು ಹೇಳೋದು ನಿಜನೇ. ನಮ್ಮ ಕೆಲಸ ಆಗಗಂಟು ಒಸಿ ತಾಳ್ಮೆಯಿಂದ ನೀನೇ ನಡ್ಕೋಬೇಕು. ತಾಳ್ಮೆ ಗೆಟ್ವೋ ಅಷ್ಟೇನೆ. ಆ ಅಣ್ಣಯ್ಯ ಬುಟ್ಟಾಕು ಇನ್ನು ಯಾಕೆ ಹೋಗಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಕುಡ್ಕೊಂಡು ಮನೆ ಕತ್ತದೆ. ಈ ಪಾರಿ ನನಗೆ ಶಾನೆ ಕಿರ್ಚಾಡ್ಬಿಡೋದು ಅಂದ್ರೆ.
ಏನೋ ಮಾತಾಡ್ಕತ್ತವ್ರೆ ಸೀಕ್ರೆಟ್ ಆಗಿ, ಏನೋ ಮಾತಾಡ್ಕತ್ತವ್ರೆ, ಕೇಳಿಸ್ಕೊಳ ನೀರು.
ಅಯ್ಯೋ ನನ್ ಗಂಡಂಗ್ ಒಳ್ಳೆ ಮಾತಾಗೆ ಹೇಳಿದ್ರೆ ಕೇಳಿಸ್ಕೊಳ್ಳೋದೇ ಇಲ್ಲ ಒಳ್ಳೆ ಮಾತಾಗೆ. ಅದಕ್ಕೇನಿಯ ನನ್ ಮಗಂಗೆ ಸರಿಯಾಗಿ ಏನಿಯ ಮಾಡ್ತೀನಿ ಇರು. ಕರ್ಕೊಂಡೋಯ್ತೀನಿ ಕರ್ಕೊಂಡೋಯ್ತೀನಿ ಅಂತ ಎಣ್ಣೆ ಏಟಾಗೆ ಎಲ್ಲನೂ ಹಾಳು ಮಾಡ್ಬಿಟ್ಟಲ್ಲ. ಅಲ್ಲ ಕಣ್ಪದಿ, ನಾವೇನ ಹೋಗೋಷ್ಟೊತ್ತಿಗೆ ಬ್ಯಾರೆಲ್ಲ ಹೋಗ್ಬಿಟ್ಟು ನಿಧಿ ಗಿದಿ ಎಲ್ಲನೂ ಎತ್ಕೊಂಬಿಟ್ಟು ಬಂದ್ಬಿಟ್ರೆ ಆಮೇಲೆ ನಾವೇನ್ ಮಾಡೋದು?
ಏನು ನಿಧಿನಾ? ಹಾ, ಅಂದ್ರೆ ಪೊದ್ದು ಏನೋ ಮಾತಾಡ್ತಾವ್ರಲ್ಲ ನಿಧಿ ಗಿದಿ ಅಂತ.
ನೋಡ್ಪಾರಿ, ನೀನು ಎಣ್ಣೆ ಇಂತಾಗ ಮಾತಾಡ್ಬೇಡ. ಇವತ್ತು ಎಣ್ಣೆ ಕುಡಿಯೋ ಕಾಸು ಕೊಟ್ಟಿಲ್ಲ ತಾನೆ ನೀನು? ಕೊಟ್ಟೇ ಇಲ್ಲ ನಾನು, ಕೊಡೋದನ್ನವೇ ಇಲ್ಲ. ಓ ಯಾರು ಕೊಟ್ಟರೆ? ದಿನ ಒಂದ್ ನೈಸ್ ಮಾಡ್ಬಿಟ್ಟು ಕಿತ್ಕೊಂಡು ಹೋಯ್ತಾನೆ. ಹೇಳಿದ ಕೆಲ್ಸ ಏನೂ ಮಾಡೋದನ್ನವೇ ಇಲ್ಲ, ಎಂತದನ್ನವೇ ಇಲ್ಲ ಕಳ್ಳನ್ ಮಗ. ಅದಕ್ಕೆ ನೀ ಕುಡಿಯಕ್ಕೂ ಕೊಟ್ಟಿಲ್ಲ, ಮಾಡಕ್ಕೂ ಗೊತ್ತಿಲ್ಲ. ಸುಮ್ಕಿರು, ಯಾರು ಕೊಟ್ಟರು? ಅಯ್ಯಪ್ಪ ಶಿವ, ಅವ ಏನ ಹತ್ರ ಇದ್ ಮಾಡ್ಕೊಳ್ಳೋದೈತ್ ನಮಗ್ ದೊಡ್ಡ ಕರ್ಮ. ನಾನು ಅದಕ್ಕೆ ಕೊಡಕ್ಕೂ ಮಾಡಕ್ಕೂ ಏನೂ ಇದ್ ಮಾಡಿಲ್ಲ ನೋಡು. ಅವೆಲ್ಲ ಬುಟ್ಟಾಕು. ಇವಾಗ ನನ್ ಗಂಡ ಬತ್ತಾನೋ ಬಿಡ್ತಾನೋ ಗೊತ್ತಿಲ್ಲ. ನಾವೇನೇ ಹೋಗ್ಬಿಟ್ಟು ಹೇಳೋನಲ್ಲ, ಅದು ಯಾವ್ದೋ ಬಂಗ್ಲೆ, ಕನಕಾಂಬರಿ ಬಂಗ್ಲೆಯ ಯಾವ್ದು ಹೇಳಿದ್ದವನು ಮರ್ತೆ ಹೋಯ್ತು. ಅಲ್ಲಿಗೆ ಹೋಗ್ಬಿಟ್ಟು ನಾವೇನಿಯ ಏನ್ ಎಲ್ಲ ಬಿಲ್ಡಿಂಗ್ ಎಲ್ಲ ಹುಡುಕ್ಬಿಟ್ಟು ಎತ್ಕೊಬಿಟ್ಟು ಬರನ್ ಬರ್ರಿ. ಓ ಕಾಯ್ಕೊಂಡು ಕೂತ್ಕೊಂಡ್ರೆ ದೇವ್ರಣೆ ಆಗಕ್ಕಿಲ್ಲ.
ಅಯ್ಯೋ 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 ಅಯ್ಯೋ, ನಿಧಿ ನಾವು ಹೋಗ್ಬೇಕಲ್ಲ, ಎಲ್ಲಿ ಸಿಗ್ತದೆ ನಿಧಿ?
ಲೇ ಪಾರಿ, ಸುಮ್ಮನೆ ನೀ ಅದೇನ್ ಚಿಕ್ಕದಾಗ ಜಾಗ ಇದ್ದಂಗೆ ಇರ್ತದ? ಎಷ್ಟು ಬಂಗ್ಲೆ ಇರ್ತಾವೋ ಏನೋ. ನಾವೇನ್ ನೋಡಿದೀವ? ನಮ್ಮೂರ ಹತ್ರ ಐತಾ ಬಂಗ್ಲೆ? ಯಾವ್ದೋ ಕಂಡರೂರ ಹತ್ರ ಇರೋದು. ನಾವೇನ್ ಹೋಗಕ್ಕಾಯ್ತದ? ಇದೊಳ್ಳೆ ಸಂದ ಕೇಳ್ತೀಯ. ಇವ್ ನಿನ್ ಗಂಡ ಬಂದ್ಬಿಟ್ಟು ಇದು ಅಂತ ತೋರಿಸ್ಬಿಟ್ರೆ ಸಾಕಲ್ವೇ? ನಾವ್ ಹೆಂಗೆ ಹೆಂಗೋನು ಹಂಗೆ ನೀವು ಹೋಗ್ತೀವಿ.
ಹ್ಞೂ ಮತ್ತೆ ಪದಿ, ನೀನು ಹೇಳೋದು ಸರಿ. ನಿನಗೆ ಗೊತ್ತಿಲ್ದಿರೋ ಊರಿಗೆ ಸುಮ್ಕೆ ನೀವು ಹೋಗ್ಬಿಟ್ರೆ ಹೆಂಗೆ ಹೇಳು? ಹ್ಞೂ, ಯಾರನ್ನೊಬ್ರು ಗಂಡಸ್ರು ಗೊತ್ತಿರೋರು ಇರಲೇಬೇಕು ನೋಡು. ಅಷ್ಟೊಂದು ವಜ್ರ ವೈಡೂರ್ಯ ಎಲ್ಲನೂ ಎತ್ಕೊಂಬಿಟ್ಟು ಬರಬೇಕು ಅಂತಂದ್ರೆ ಒಬ್ರು ಗಂಡ್ಸ್ ಬೇಕೇ ಬೇಕು. ಈ ಪಾರಿ ಗಂಡನ್ ಕರ್ಕೊಂಡು ಹೋಗೋಣ. ನಮ್ಮ ಕೈಲಿ ಎಷ್ಟೆಷ್ಟು ಆಯ್ತದ ಅಷ್ಟು ಹೊತ್ಕೊಂಬಿಟ್ಟು ಬರೋಣ. ಬೇಕಾದ್ರೆ ಎರಡನೇ ಕಿತ್ತ ಹೋಗ್ಬಿಟ್ಟು ಆಮೇಗಿಂದ ಬೇಕಾದ್ರೆ ಇನ್ನೂ ಎತ್ತಕೊಂಬಿಟ್ಟು ಬಂದ್ಬಿಟ್ರೆ ಆಯ್ತು ಹೋಗಿ. ಇಲ್ಲಾಂದ್ರೆ ಆಟೋ ಪಾಟೋ ಮಾಡ್ಕೊಂಡು ಹೋಗ್ಬಿಟ್ಟು ರಾತ್ರಿ ಹೊತ್ನಾಗ ಏನು ಯಾರ್ದಾನ ಆಟೋ ಇರ್ತದಲ್ಲ ಮಾಡ್ಕೊಂಡು ಹೋಗಿ ಆಟೋದಾಗೆಲ್ಲ ತುಂಬ್ಕೊಬಿಟ್ಟು ಬಂದ್ಬಿಡೋಣ.
ಲೇ, ಆಟೋದಾಗ ತುಂಬ್ಕೊಂಬಿಟ್ ಬರಕ್ ಆಟೋದನ್ಗೆಲ್ಲ ಗೊತ್ತಾಗಕ್ಕಿಲ್ವಾ? ಇದೇನಪ್ಪ ಇಷ್ಟೊಂದು ಚಿನ್ನ ಬಂಗಾರ ಎಲ್ಲಾನು ಐತೆ ಅಂತ ಗೊತ್ತಾಗಕ್ಕಿಲ್ವಾ?
ಮತ್ತೆ ತಲೆ ಮೇಲೆ ಹೊತ್ಕೊಂಬಿಟ್ಟು ಬರೋದಾ?
ಲೇ, ಅಷ್ಟೊಂದ್ ಸಿಗ್ತೈತೆ ವಜ್ರ ವೈಡೂರ್ಯ ಅಂತದ್ರ ನಿನ್ ತಲೆ ಮೇಲೆ ಹೊತ್ಕೊಂಬಿಟ್ ಬರ್ಬೇಕಾ, ಕೈ ಮೇಲೆ ಹೊತ್ಕೊಂಬಿಟ್ ಬರ್ಬೇಕಾ, ಇವೆಲ್ಲ ಬೇಕಾ? ಹೆಂಗ ಒಂದ್ರ ಮೇಲೆ ಹೊತ್ಕೊಂಬಿಟ್ ಬರೋನ್ ಸುಮ್ಕಿರು. ಸದ್ಯ ಸಿಕ್ಕಿದ್ರೆ ಸಾಕು ಅಂತ ನಾವು ಕಾಯ್ಕೊಂಡಿದ್ರೆ ಇವಳು ನೋಡು.
ವಜ್ರ ವೈಡೂರ್ಯ ಬಂಗಾರನ? ಅಯ್ಯೋ ಶಿವನೇ, ಅಯ್ಯೋ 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 ಅಯ್ಯೋ, ನನಗಂತೂ ಕೂಸಿ ತಡ್ಕೊಳಕ್ಕಾಯ್ತಿಲ್ಲ. ನನಗೂ ಎಲ್ಲ ವಿಷಯ ಗೊತ್ತಾಯ್ತಲ್ಲ. ಅಂದ್ರೆ ಕುಡು ಕೃಷ್ಣಣ್ಣಂಗೆ ಎಲ್ಲ ಲೊಕೇಶನ್ನು ಗೊತ್ತು. ಇವರೆಲ್ಲನೂ ನಿಧಿ ಕೊದಿಯಕ್ಕೆ ಅಂತ ಹೇಳ್ಬಿಟ್ಟು ಹೋಯ್ತಾವ್ರೆ. ಯಪ್ಪ, ಇಂಥ ವಿಚಾರ ನನಗೆ ಗೊತ್ತೇ ಇರಲಿಲ್ಲ. ಲೇ ಪಾರಿ, ಕಾಸು ಕೊಡೆ 100 ರೂಪಾಯ.
ಕೃಷ್ಣಣ್ಣ, ನೀನು ಸರಿಯಾಗಿ ಇದೀಗ ಬಾ. ಹಾ, ನಮ್ಮನ್ನ ಕರ್ಕೊಂಡು ಹೋಗ್ಬಿಟ್ಟು ನಿಧಿ ಇರೋ ಜಾಗ ತೋರಿಸ್ತೀನಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಕುಡ್ದ್ಬಿಟ್ಟು ದಬಾರ್ ಅಂತ ಬಿದ್ಬಿಡೋದೇನ ನಿನ್ನ? ಯೋಸ್ ನಂಬ್ಕೊಂಡಿದ್ರಿ ನಾನು ಪೊದ್ದಿ ಪಾರಿ ಎಲ್ಲ ಅಂದ್ರೆ ನೀನ್ ಕರ್ಕೊಂಡೋಯ್ತೀಯ ಕರ್ಕೊಂಡೋಯ್ತೀಯ ಅಂತ ಹೇಳ್ಬಿಟ್ಟು.
ನಿನ್ಗೋಸ್ಕರ ಎಣ್ಣೆ ತರಕ್ ಹೋಗ್ಬಿಟ್ಟು ನನ್ ಗಂಡ ನನ್ ಮೇಲೆ ಅನುಮಾನ ಪಡ್ತಾವ್ನಿ, ನಾನೇ ಕುಡ್ಕೊಂಡ್ ತೂರಾಡ್ತೀವ್ನಿ ಅಂತ ಹೇಳ್ಬಿಟ್ಟು. ಅಲ್ಲ ಕಣ, ನಿಂಗೋಸ್ಕರ ಇಷ್ಟೆಲ್ಲ ಮಾಡಿದೀವಿ ನಾವು. ನಮ್ಗೋಸ್ಕರ ನಾವು ನಿಧಿ ಎಲ್ಲಿ ಸಿಗ್ತದೆ ಅಂತ ಹೇಳ್ಬಿಟ್ಟು ಜಾಗ ತೋರ್ಸಕ್ಕೂ ಒದ್ದಾಡ್ತೀಗಲ್ಲಣ್ಣ ನೀನಂತೂ.
ಹಂಗೆ ನೀವು ಒಸಿ ಕುಡ್ದಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗಕ್ಕಿಲ್ವಲ್ಲ, ಹಂಗೆ ಏನೇನೋ ಆಗೋಗ್ಬಿಡ್ತದೆ. ಈಗ ಒಂದು ಕ್ವಾರ್ಟರ್ ಕೊಡ್ಸಿ, ಪಕ್ಕ ಪಕ್ಕ ನಿಮ್ಮನ್ನ ಕರ್ಕೊಂಡೋಗ್ತೀನಿ ನಾನಂತೂ ಎಲ್ಗೆ ನೆನೆಯ.
ಆ ನೆನ್ನೆ ಕೊಡ್ತೇನೆ ಒಂದ್ ಗತಿ ಮಾಡ್ಬಿಟ್ಟಲ್ಲಣ್ಣ ನಮ್ಮನ್ನ. ಊರೆಲ್ಲ ನಾಲ್ಕು ರೌಂಡ್ ಸುತ್ತಾಡಿಸ್ಬಿಟ್ಟು ಕರ್ಕೊಬಿಟ್ಟು ಬಂದು ಬಿಸಾಕ್ಬಿಟ್ಟಲ್ಲಣ್ಣ ನೀನು. ಈಗ ಮತ್ತೆ ನೋಡ್ರೆ ಹಂಗೆ ಹೇಳ್ತಿದೀಗ. ಅದೆಲ್ಲ ಬೇಕಾಗಿಲ್ಲ, ನಮ್ಮ ನೀನ್ ಕರ್ಕೊಂಡು ಹೋಯ್ತೀನಿ ಅಂತ ಹೇಳಿದ್ರೆ ಗ್ಯಾರಂಟಿ ಕರ್ಕೊಂಡು ಹೋದ್ಮೇಲೆ ನೀನ್ ಜಾಗ ತೋರ್ಸಿದ್ಮೇಲೆ ನಾವೇ ಕೈಯಾಗ ಬೇಕಾದ್ರೆ ನಾಲ್ಕು ಬಾಟ್ಲಿ ಹಿಡ್ಕೊಂಬಿಟ್ಟು ಬರ್ತೀವಿ. ನೀನ್ ಎಣ್ಣೆ ಎಣ್ಣೆ ನಾವೇನು ಮೋಸ ಮಾಡಲ್ಲ ನಿಮ್ಗೆ. ನೀನ್ ಕರ್ಕೊಂಡೋಗಿ ಜಾಗ ಅಂತ ತೋರಿಸ್ಬಿಡೋಣ ನಾವೇನೇ ನಿಮ್ಗೆ. ಹಾ, ಎರಡು ಎರಡು ಬಾಟ್ಲು ಮೂರು ಬಾಟ್ಲು ಬೇಕಾದ್ರೆ ತಂದು ಅಲ್ಲೇ ಕೊಟ್ಬಿಡ್ತೀನಿ.
ನೀವೆಲ್ಲ ಹಿಂಗ ಅಣ್ಣಯ್ಯ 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 ಅಂತ ಇದ್ರೆ ತೋರ್ಸಕ್ ಮನ್ಸೇ ಬರಕಿಲ್ಲ ನನ್ಗಂತೂ. ಕ್ರಿಸ್ ಕ್ರಿಸ್ ಅಂತ ಕರೀರಿ ಅಂತ ಹೇಳ್ಬಿಟ್ಟು ನಿಮ್ಗೆ ಯೋಸ್ಕಿತ ಹೇಳಿದ್ರು ಅಣ್ಣ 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 ಅಂತ ಒಳ್ಳೆ ಬಿಕ್ಸುಕ್ರುಗಿ ಬಡ್ಕೊಂಡಂಗೆ ಬಡ್ಕತಿರಲ್ಲ.
ಹೋಗ್ಲಿ ಕ್ರಿಶ್ ಅವ್ರೆ, ದಯವಿಟ್ಟು ನಮಗ್ ತೋರಿಸ್ತೀರಾ? ನಿಮ್ಗೆ ಯಾಕೆ ಎಣ್ಣೆ ಬಾಟ್ಲು ಒಂದು ಬೇಕಷ್ಟೇ ತಾನೇ, ನಾನು ಅರೇಂಜ್ ಮಾಡುವೇನು ಎಲ್ಲ. ನನಗೆ ಗಂಡ ಕುಡ್ಕಿ ಅಂತ ಫಿಕ್ಸ್ ಮಾಡ್ಕೊಬಿಟ್ಟವನೆ, ಇನ್ನೊಂಚೂರು ಕುಡ್ಕಿ ಅಂತ ಫಿಕ್ಸ್ ಮಾಡ್ಕೊಂಡ್ರು ಪರವಾಗಿಲ್ಲ. ನಿಂಗೋಸ್ಕರ ಎಣ್ಣೆಯ ತಕೊಬಿಟ್ಟು ಬಂದು ನಾನೇ ಕೈಯಾಗ ಹಿಡ್ಕೊಬಿಟ್ಟು ಬಂದು ಬಾಟ್ಲು ನಿನ್ಗೆ ಕೊಟ್ಬಿಡ್ತೀನಿ ಅಲ್ಲಿಗೆ ಹೋಗಿದ ತಕ್ಷಣ ಏನಿಯ. ಆದ್ರೆ ನಾವು ಜಾಗಕ್ಕೆ ರಾತ್ರಿ ಲೊಕೇಶನ್ಗೆ ಹೋಗ್ಬೇಕಷ್ಟೇ ಏನಿಯ.
ಪ್ಲೀಸ್ ಕೃಷ್ಣಣ್ಣ, ಪ್ಲೀಸ್.
ಕರ್ಕೊಂಡು ಹೋಯ್ತೀನಿ. ಎಣ್ಣೆ ಪಣ್ಣೆಗೆ ಏನಾರ ಮೋಸ ಗೀಸ ಮಾಡ್ಬಿಟ್ರೆ ನಾನು ಸುಮ್ಕಿರಕಿಲ್ಲ. ಎಣ್ಣೆಗೇನು ಮೋಸ ಮಾಡಕ್ಕಿಲ್ಲ ತಾನೇ ನೀವು?
ನಮ್ಮ ತಾಯಿ ಎಣ್ಣೆ ಮೋಸ ಮಾಡಕ್ಕಿಲ್ಲ ಕಣ, ಎಣ್ಣೆಗೆಲ್ಲ ಮೋಸ ಮಾಡಕ್ಕಾಯ್ತದಣ್ಣ, ನಮ್ಮ ತಾಯಿ ಎಣ್ಣೆ ಮೋಸ ಮಾಡಕ್ಕಿಲ್ಲ. ಹ್ಞೂ, ನೀನ್ ಕರ್ಕೊಂಡು ಹೋಯ್ತೀನಿ ಅಂತ ನಾವೆಲ್ಲ ರೆಡಿ. ಇವತ್ತು ರಾತ್ರಿಕೇನೆ ಎಲ್ಲರೂ ರೆಡಿ ಆಯ್ತೀವಿ.
ಸರಿ, ಪಾಪ ಅನ್ನಿಸ್ತೈತೆ ನಿಮ್ಗೆ ನೋಡಿದ್ರೆ, ಅಯ್ಯೋ ಅನ್ನಿಸ್ತೈತೆ. ಸರಿ ಆಯ್ತು, ಎಲ್ರೂ ತಯಾರಾಗಿರಿ. ಕರ್ಕೊಂಡು ಹೋಯ್ತೀನಿ ನಾನೇನು. ಕರ್ಕೊಂಡು ಹೋಗ್ಬಿಟ್ಟು ನಿಮ್ಗೆಲ್ಲ ತೋರಿಸ್ಬಿಟ್ಟು ಅಲ್ಲೇ ಎಣ್ಣೆ ಕುಡ್ದು ಮನಿಕತ್ತೀನಿ. ನೀವು ಏನೇನು ಬೇಕೋ ಮಾಡ್ಕೊಳ್ಳಿ. ಹಂಗೆ ನನಗೇನು ಇಷ್ಟ ಇಲ್ಲ ಅಂತಲ್ಲ ನಿಧಿ ಇದು ಅಂತ, ಆದರೆ ಎಣ್ಣೆ ಇಲ್ದಿದ್ರೆ ಕೈ ಕಾಲಾಡಕ್ಕಿಲ್ಲ ನಂಗೆ. ಅದಕ್ಕೆ ನೀವೀಗ ಹೇಳಿದ್ದೀರ ಅಂದಮೇಲೆ ಪಕ್ಕ ಕರ್ಕೊಂಡು ಹೋಯ್ತೀನಿ. ರಾತ್ರಿ ಗಂಟ ಕುಡಿಯೋಕಿಲ್ಲ, ಆದರೆ ರಾತ್ರಿ ಅಂತೂ ಫುಲ್ಲು ಫುಲ್ಲು ಎಣ್ಣೆ ಹೊಡೆದು ಬಿಡ್ತೀನಿ.
ರೀ ಅತಿ ಆಯ್ತು, ಏನೋ ನಿಧಿ ತೋರಿಸ್ತಿದ್ದೀರಾ ಅಂತ ಬಾಯಿ ಮುಚ್ಕೊಂಡಿದೀನಿ. ಇಲ್ಲ ಅಂದ್ರೆ ಎಣ್ಣೆ ಪಣ್ಣೆ ಅಂದಿದ್ರೆ ಎಣ್ಣೆ ಕದ್ಬಿಟ್ಟು ತೇಲಿಸ್ಬಿಡ್ತಾ ಇದ್ದೆ. ಏನ್ ಮಾಡ್ತೀರಾ, ನಿಧಿ ಸಿಗ್ಲಿ ಆಮೇಕಿಂದ ತೇಲಿಸ್ತೀನಿ. ಈಗ ಸದ್ಯಕ್ಕೆ ರಾತ್ರಿ ಗಂಟ ಕುಡಿಬೇಡಿ, ವಸಿ ಕುಂತ್ಕೊಳ್ಳಿ. ನಿಮ್ಗೆ ಏನಾರು ಬೇಕಾ ಚಿಕನ್ ಗಿಕನ್ ಎಲ್ಲ ಮಾಡ್ಬಿಟ್ಟು ಕೊಟ್ಟೇನು, ಆದ್ರೆ ಯಾವುದೇ ಕಾರಣಕ್ಕೂ ಕುಡಿಬಾರ್ದು.
ಇಲ್ಲ ಇಲ್ಲ ಪಾರಿ, ನಿನ್ನಾಣೆ ಕುಡಿಯಕ್ಕಿಲ್ಲ, ಪದ್ದು ಹಣೆಗೂ ಕುಡಿಯಕ್ಕಿಲ್ಲ. ಇವರೆಲ್ಲ ಇವತ್ತು ರಾತ್ರಿ ನಿಧಿ ಥರ ಕೊಂಟವ್ರೆ, ಅದು ಕುಡು ಕೃಷ್ಣನ ಜೊತೆ. ನಾವು ಇವ್ರ ಹಿಂದೆ ಹೋದ್ರೆ ನಮಗೂ ಗ್ಯಾರಂಟಿ ಸಿಗ್ತದೆ. ಈ ಕುಡು ಕೃಷ್ಣನ್ ಕೇಳಿದ್ರೆ ಯಾವುದೇ ಕಾರಣಕ್ಕೂ ಲೊಕೇಶನ್ ಹೇಳಕ್ಕಿಲ್ಲ. ಈ ವಿಷಯನ ಅರ್ಜೆಂಟಾಗಿ ಹೋಗಿ ನನ್ನ ಹೆಂಡ್ತಿಗೆ ಹೇಳ್ಬೇಕು ನೋಡು.
ಹಣ ಬೋಲ ಆಸೆ ಇಟ್ಕೊಂಡಿದೀವಿ ಕಣಣ್ಣ, ನಾವು ಸಾವುಕಾರ ಹೋಗ್ಬಿಡೋಣ ಸರ್ಸರ್ನ ಅಂತ ಹೇಳ್ಬಿಟ್ಟು ದಯವಿಟ್ಟು ನಮ್ಮ ಆಸೆ ಕಲ್ಲು ಹಾಕ್ಬಿಡ ಕಣಣ್ಣ. ಈಗಲೇ ಹೇಳಿದೀನಿ, ಕಲ್ಗಿಲ್ಲೆಲ್ಲ ಹಾಕ್ಬಿಟ್ಟು ಆಮೇಕಿಂದ ನಮ್ಮನ್ನ ಆಸೆ ಎಲ್ಲ ಹಾಳು ಮಾಡಕ್ ಹೋಗ್ಬೇಡ, ಸರಿನೇ? ಹೆಂಗೋನುವೆ ಆರಾಮಾಗಿ ನಾವೂನುವೆ ಬತ್ತೀವಿ, ನೀನೇನು ತಲೆ ಕೆಡಿಸ್ಕೋಬೇಡ. ಎಣ್ಣೆ ಬಾಟ್ಲು ಮಾತ್ರ ಮಿಸ್ ಮಾಡಕ್ಕಿಲ್ಲ. ಈಗಲೇ ಹೋಗಿ ತಗೊಂಡು ಎರಡು ಬಾಟ್ಲು ಮಡಿಕತ್ತೀನಿ, ನೀನು ಬರ್ಬೇಕಾದ್ರೆ ನಿನಗೇನೇ ತಕೊಬಿಟ್ಟು ಬಂದು ಕೊಡ್ತೀನಿ.
ಆಯ್ತು ಆಯ್ತು, ನಿಮ್ಮ ನೋಡಿದ್ರೆ ಬೇಜಾರಾಯ್ತದೆ, ಕರ್ಕೊಂಡೋಗ್ತೀನಿ ಬರೀ. ರಾತ್ರಿ ಎಷ್ಟು ಗಂಟೆ ಗೊತ್ತಾ? ಎಲ್ಲರೂ ಮನೆ ಕಂಡ್ಮೇಲೆ 9-10 ಗಂಟೆ ಹಂಗೆ ಹೊಂಟ್ಬಿಡೋಣ, ಸರಿನೇ?
10 ಗಂಟೆ ಮೇಲೆ ಯಾರು ಎದ್ದಿರಕ್ಕಿಲ್ಲ. ನಾವು 10 ಗಂಟೆಗೆ ಹೊರಟ್ರು ಅಲ್ಲಿ ಇಲ್ಲಿ ಕತ್ಲಾಗ ತಡ್ಕೊಂಡ್ಕೊಂಡು ಹೋಗೋ ಅಷ್ಟೊತ್ತಿಗೆ 11 ಗಂಟೆ ಆಗಿರ್ತದೆ. ಆಮೇಕಿಂದ ಮನೆ ಒಳಗಡೆ ಎಲ್ಲ ಉಸಿ ಹುಡ್ಕೋ ಅಷ್ಟೊತ್ತಿಗೆ ಆಯ್ತದೆ 12 ಗಂಟೆ, 12 1 ಗಂಟೆ ಆಯ್ತದೆ. ಅಲ್ಲಿಂದ ಒತ್ಕೊಂಡ್ಬಿಟ್ಟು ಬರೋಷ್ಟೊತ್ತಿಗೆ ಬೆಳಗಿನ ಜಾವ ಆಯ್ತದೆ. ಏನು ತಲೆ ಕೆಡಿಸ್ಕೊಬೇಡ್ರಿ, ಎಲ್ಲರೂ ನಾನು ಕರ್ಕೊಂಡು ಹೋಗ್ತೀನಿ.
ಹ್ಞೂ ಸರಿ ರೀ, ಆಯ್ತು.
ಎಲ್ಲರೂ ಸರ್ನ ಊಟ ಮಾಡ್ಕೊಬಿಡ್ರಿ. 9 ಗಂಟೆಗೆ ನೀವು ತಿಂದ್ಬಿಟ್ಟು ಎಲ್ಲ ಗಂಡನ್ನ ಎಲ್ಲ ಮಲಗಿಸ್ಬಿಟ್ಟು ಮಕ್ಕಳನ್ನ ನೆಮ್ಮದಿಯಾಗಿ ನಾವೇನೇ ಒಂಟ್ ಬಂದ್ ಬರೋಣ. ಲೇ ಪಾರಿ, ನಿಮ್ಮಂತಾಗ ಬರಕಿಲ್ಲ, ಅಲ್ಲಿ ಬೀದಿಗೆ ಬಂದ್ಬಿಟ್ಟು ಫೋನ್ ಹಾಕ್ತೀವಿ, ಬಂದ್ಬಿಡು ಹಂಗೇನಿಯ. ಇಲ್ಲಿ ನಿಮ್ಮಂತಾಗ ಬಂದ್ರೆ ಅಕ್ಕಪಕ್ಕದವರೆಲ್ಲ ನೋಡ್ಕೊಂಡು ನಿಂತ್ಕೋತಾರೆ.
ಹ್ಞೂ, ಅಲ್ಲಿ ಊರ್ ಮುಂದೆ ದಾರಿ ಐತಲ್ಲ, ಅಲ್ಲಿಗೆ ಏನೇ ಬಂದು ನಿಂತ್ಕೊಳ್ಳಿ, ಎಲ್ಲ ಫೋನ್ ಹಾಕೊಂಡು ಒಂದೇ ಕಿತ ಬಂದ್ಬಿಡನಿ.
ಸರಿ ಆಯ್ತು.
ಲೇ ಎಂಟಿ, ಬಾರ ಇಲ್ಲಿ, ಬಾ ಬಾ, ನಿಂಗೆ ಸಿಹಿ ಸಿಹಿ ಸಿಹಿಯಾದ ಸುದ್ದಿ ಹೇಳ್ತೀನಿ ಬಾ ಇಲ್ಲಿ.
ಏನ್ರಿ?
ಕೂದ್ಲುಗಳಿರೋರೆಲ್ಲ ಜಾಣರಲ್ಲ, ಟಿಡಂಟು ಟಿಡಂಟು ಟಿಡಂಟು, ಇಲ್ದಿರೋರೆಲ್ಲ ಕೋಣರಲ್ಲ, ಟಿಡಂಟು ಟಿಡಂಟು ಟಿಡಂಟು. ದೊಡ್ಡೋರ್ ಹೇಳೋ ಮಾತುಗಳೆಲ್ಲ ಎಂದು ನಿಜವಲ್ಲ ಎಂಟಿ, ಎಂದು ನಿಜವಲ್ಲ.
ರೀ, ಚಿಕ್ಕ ಮಕ್ಳ ಥರ ಆಡ್ ಹೇಳೋದ್ ಬಿಟ್ಬಿಟ್ಟು ಅದೇನು ಅಂತ ಹೇಳ್ಬಿಟ್ಟು ಹೇಳಿ.
ಲೇ, ನಿಮ್ಮೊತ್ತಿಗೆ ಸೀಕ್ರೆಟ್ ತಿಳ್ಕ ಸೀಕ್ರೆಟ್ ತಿಳ್ಕ ಅಂತ ಹೇಳ್ತಿದ್ದಲ್ಲ, ತಿಳ್ಕೊಂಡಿವ್ನಿ, ಸಂದ ತಿಳ್ಕೊಂಡಿವ್ನಿ ಸೀಕ್ರೇಟ. ಹಾ, ಸಂದಕ್ ಅರ್ಥ ಆಯ್ತು ನನಗೆ ಸೀಕ್ರೇಟು ಏನು ಅಂತ ಹೇಳ್ಬಿಟ್ಟು. ಎಂತ ಸಂದಾಗ್ ಅರ್ಥ ಆಯ್ತು ಗೊತ್ತಾ? ಲೇ, ನಿಮ್ಮ ಹೊತ್ತಿಗೆ ಹಂಗೇನೆ ನಿಮ್ಮ ಹೊತ್ತಿಗೆ ಫ್ರೆಂಡ್ಸು ಎಲ್ಲ ಸೇರ್ಕೊಂಡು ನಿಧಿ ನಿಧಿ ಹೊತ್ಕೊಂಡ್ಬಿಟ್ಟು ಬರಕ್ ಹೋಯ್ತಾವ್ರೆ. ಮುತ್ತು, ರತ್ನ ರತ್ನ, ವಜ್ರ, ವೈಡೂರ್ಯ ಎಲ್ಲನೂ ಇರೋಂಥ ಜಾಗಕ್ಕೆ ಹೋಯ್ತಾವ್ರೆ. ಇವತ್ತು ರಾತ್ರಿ ನಿನಗೆ ಎಲ್ಲರೂ ಹೊರಡ್ತಾವ್ರೆ.
ಏ ಏನ್ರಿ ಹೇಳ್ತಿದ್ದೀರಾ ನೀವು?
ನಿಜನೇ ಹೇಳ್ತಾ ಇದ್ದೀನಿ, ನಿಜವಾಗೂನು ಹೋಯ್ತಾವ್ರೆ. ಇಷ್ಟೊತ್ತು ಅವ್ರು ಕೂತ್ಕೊಂಡು ಮಾತಾಡೋ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡೆ ನಿನಗೆ ಬಂದಿದ್ದು ನಾನಂತೂ. ಎಲ್ಲ ಕೇಳಿಸ್ಕೊಂಡೆ ನಾನಂತೂ. ಏ ನೋಡು, ಎಲ್ಲ ಇವತ್ತು ರಾತ್ರಿ ಹೊರಡ್ತಾವ್ರೆ. ನಾವು ಅವ್ರ ಹಿಂದೆ ಹೋದ್ರೆ ನಮ್ಗೂನು ಹಾ ನಿಧಿ ಸಿಕ್ಕೇ ಸಿಗ್ತದೆ. ಅವ್ರಿಗಿನ್ನ ಮುಂಚೆ ನಾವೇನೇ ಹುಡುಕ್ಬಿಡ್ಬೋದು ನಿಧಿಯ. ಮೊದಲು ಅವರು ಹೆಂಗ್ ಹೋಯ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನೇನಿಯ ಫಾಲೋ ಮಾಡ್ಕೊಂಡು ಅವ್ರನ್ನೇನಿಯ ಹಿಂಬಾಲಿಸ್ಕೊಂಡು ಹೋಗನಿ. ಹೋಗ್ಬಿಟ್ಟು ಹಂಗೇನಿಗೆ ನಾವು ಹುಡ್ಕಾಡ್ಬಿಡನಿ. ಎಲ್ಲನೂ ಹುಡ್ಕಾಡ್ಬಿಟ್ಟು ಎಲ್ಲ ನಮ್ಗೂ ಸಿಗ್ತದ, ಒತ್ಕೊಂಡು ಬಂದ್ಬಿಡನಿ. ನಿಮ್ಮ ಅಮ್ಮನ 15 ಲಕ್ಷ ರೂಪಾಯಿ ಬೇಕಿಲ್ಲ, ಬ್ಯಾರ್ಯಾರ್ದು ಯಾರ್ದು ಬೇಕಿಲ್ಲ. ಒಂದೊಂದು ಅದೇನೋ ಅಂತಾರಲ್ಲ, ನಾವು ಕೋಟಿಗಳೆಲ್ಲ ಲೆಕ್ಕ ಇಲ್ದಿದಂಗೆ ಇದ್ಬಿಡ್ಬೋದು. ಅವ್ರು ಮಾತಾಡ್ಕೊಂತಿರೋದು ನೋಡಿದ್ರೆ ಪಕ್ಕ ಅವ್ರು ಹೇಳೋದೆಲ್ಲ ನಿಜ ಅನ್ನಿಸ್ತೈತೆ.
ರೀ, ಹಂಗಾರೆ ಇವತ್ತು ರಾತ್ರಿ ನಾವಿಬ್ರು ಹೊಂಟ್ ಬಿಡೋಣ ಅವ್ರ ಜೊತೆಗೇನಿಯ, ಅವ್ರಿಗೆ ಗೊತ್ತಿಲ್ದಿದ್ದಂಗೆ ಹಿಂದೆನೇ ಹೋಗ್ಬಿಡೋಣ.
ಅದನ್ನ ಹೇಳಕ್ಕೇನಿಯ ಬಂದಿದ್ದು ನೋಡು. ರಾತ್ರಿ ಸಾರ್ ಸಾರ್ನ 8-9 ಗಂಟೆ ಅಷ್ಟೊತ್ತಿಗೆ ಎಲ್ಲ ತಿನ್ಬಿಟ್ಟು ಮುಗಿಸ್ಬಿಡು. ಅವರು ಅದು ಎಷ್ಟೋ ಗಂಟೆಗೆ ಹೇಳ್ತಿದ್ರಪ್ಪ. ಅವರು 9-10 ಗಂಟೆ ಮೇಲೆ ಏನೇ ಹೋಗೋದು. ನಾವು ಅಷ್ಟೊಳಗಡೆ ನೀ ಎಲ್ಲ ತಿಂದು ಮುಗಿಸ್ಬಿಟ್ಟು ಪೊದ್ದಿ ನಿಮ್ಮ ಅತ್ತಿಗೆ ಮನೆ ತನಕ ಕಾಯ್ಕೊಂಡಿರೋಣ. ನಿಮ್ಮ ಅತ್ತಿಗೆ ಯಾವಾಗ ಮನೆಯಿಂದ ಈಚೆ ಕಡೆಗೆ ಬರ್ತಾಳೋ ನಾವು ಈಚೆ ಕಡೆಗೆ ಬರೋಣ. ಹೋಗ್ಬಿಟ್ಟು ಅದು ಯಾವ ಕಡೆಗೆ ಹೋಯ್ತಾಳೋ ನಾವು ನೋಡ್ಕೊಳ್ಳೋಣ. ನಾವು ಆ ಕಡೆಗೆ ಹಂಗೇನೇ ಹೊಂಟ್ಬಿಡಣಿ.
ಹಾ ಹಾ ಸರಿ ರೀ, ಆಯ್ತು. ಯಪ್ಪ ರೀ, ವಜ್ರ ವೈಡೂರ್ಯ ಬಂಗಾರ ಎಲ್ಲ ಸಿಕ್ಬಿಟ್ರೆ ಅಯ್ಯೋ, ಗ್ರಾಮೀಣಿಯ 11,500 ಕುಂತೈತೆ. ಈಗ ನಮ್ಗೇನಾದ್ರು 1 ಕೆಜಿ ಸಿಕ್ಬಿಟ್ರು ಸಾಕಲ್ವೇನ್ರಿ? ಎಲ್ಲೋ ಇರ್ತೀವಿ, ಅಂಥದ್ರಾಗ ರಾಸಿ ರಾಸಿ ಸಿಗ್ತದೆ ಅಂದ್ರೆ ನಾವೇನಿಲ್ಲಿ ಇರೋದೇನೇ ಬೇಡ. ಎಲ್ಲ ವಜ್ರ ವೈಡೂರ್ಯ ಎಲ್ಲ ತುಂಬ್ಕೊಬಿಟ್ಟು ದೇಶ ಬಿಟ್ಬಿಟ್ಟೆ ಹೊಂಟ್ಬಿಡನ್ರಿ, ಏನಂತೀರಾ?
ಹ್ಞೂ, ಸರಿ ಸರಿ ಆಯ್ತು. ಹ್ಞೂ, ನೀನು ಹೇಳೋದು ನಿಜನೇನಿಯ.
ಸರಿ, ಮತ್ತೆ ಸರ್ನ ಅಡುಗೆ ಮಾಡ್ಬಿಟ್ಟು ಎಲ್ಲ ತಯಾರು ಮಾಡ್ಬಿಡ್ತೀನಿ. ಯಾಕಂದ್ರೆ ಒಂಟ್ ಬಿಡ್ಬೇಕಲ್ರಿ ಇಬ್ರನ್ನ, ತಿರ್ಗಾ ಆಮೇಕಿಂತ ತಡಾಗೋಗ್ಬಿಡ್ತಲ್ಲ, ಒಂಟ್ಬೇಕಲ್ಲ. ಅದಕ್ಕೆ ಎಲ್ಲ ನನಗೆ ಪಟ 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 ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿ ಮುಗಿಸ್ಬಿಟ್ಟು ಬರ್ತೀನಿ ರೀ. ಹ್ಞೂ, ರಾತ್ರಿ ಉಣ್ಕೊಂಡು ಬೇಗ ಬೇಗ ಹೊಂಟ್ಬಿಡೋಣ.
ಸರಿ ಕಣ್ಲೆ, ಆಯ್ತು.